ನಮಸ್ಕಾರ ಹಿರಿಯರ, ಎಲ್ಲರಿಗೂ ಮೊಹರಂ ಹಬ್ಬದ ಶುಭಾಶಯಗಳು. ಇವತ್ತು ನಾವೆಲ್ಲಿ ಇದೀವಪ್ಪ ಅಂದ್ರೆ ಬಾಲ್ಕೋಟ್ ಡಿಸ್ಟಿಕ್ ಬೀಳಗಿ ತಾಲೂಕಿನ ಬಿಸ್ನಾ ಗ್ರಾಮದಲ್ಲಿ ಇದೇವ್ರಿ. ಯಾಕಪ್ಪ ಅಂದ್ರೆ ಇವತ್ತು ಮೊಹರಂ ಇರುವ ಕಾರಣದಿಂದಾಗಿ ನಮ್ಮೂರ ಮೊಹರಂ ಯಾವ ರೀತಿ ಐತೆ ಅನ್ನುವಂಥದ್ದು ನಿಮ್ಗೆ ತೋರಿಸೋ ಸಲುವಾಗಿ ಕೆಲವೊಂದಿಷ್ಟು ವಿಡಿಯೋ ಕ್ಲಿಪ್ಪನ್ನು ರೆಕಾರ್ಡಿಂಗ್ ಮಾಡೀವ್ರಿ. ನಿಮ್ಮ ಕಡೆ ಯಾವ ರೀತಿ ನಡಿತೈತಿ ಅನ್ನುವಂಥದ್ದು ನೀವು ಕಮೆಂಟ್ ಮೂಲಕ ನಮಗೆ ತಿಳಿಸ್ರಿ. ಈ ಮೊಹರಂದ ಇದ ನಡೀತಕ್ಕಂಥ ಮೊಹರಂ ಪ್ರತಿಯೊಂದು ಹಳ್ಳಿಗಳೊಳಗೆ ನಡೀತಿರ್ತೈತ್ರಿ. ಇದು Hindu Muslim ಭಾವೈಕ್ಯತೆಯ ಹಬ್ಬ ರೀ ಇದು. ಕೆಲವೊಂದಿಷ್ಟು ಹಬ್ಬಗಳು ಬರ್ತಾವ್ರಿ Hindu Muslim ಭಾವೈಕ್ಯತೆ ಹಬ್ಬಗಳಾದಂಥ Eid Milad, ಮೊಹರಂ ಬರ್ತಾವ್ರಿ. ಇವೆಲ್ಲ Hindu Muslim ಸೇರಿ ಆಚರಿಸ್ತಕ್ಕಂತಹ ಕೆಲವೊಂದಿಷ್ಟು ಹಬ್ಬಗಳು ರೀ ಇವೆಲ್ಲ. ಇವಾಗ ಏನು ನೋಡಾಕ್ತಿರಲ್ರಿ, ಇದ ನೋಡ್ರಿ ದರ್ಗಾ ರೀ, ಮಸೂತಿ ಅಂತಾರಲ್ರಿ ಅದ ನೋಡ್ರಿ. ಇದು ಮಸೂತಿ ದರ್ಗಾ, ಇದು ನಮ್ಮೂರ ದರ್ಗಾ ನೋಡ್ರಿ, ಮಸೂತಿ ದರ್ಗಾ. ಇವು ನಿಮಗೆ ಹೇಳ್ಬೇಕಪ್ಪ ಅಂದ್ರ ಕೆಲವೊಂದಿಷ್ಟು ಪದ್ಧತಿ ಏನಿರುತ್ತಾವಪ್ಪ ಅಂದ್ರ ಇಲ್ಲಿಗೆ ಬರ್ತಕ್ಕಂತಹ ಜನಸಂಖ್ಯೆ ಎಲ್ಲ ರೀ ಫಕೀರಾಕಾರ ಇಲ್ಲಿ. ನಿಮ್ಗೆ ಆಲ್ಮೋಸ್ಟ್ ಹೇಳ್ಬೇಕಪ್ಪ ಅಂದ್ರೆ ಯಾರ್ಯಾರ ಅನ್ನುವಂಥದ್ದು ಈ ಸಣ್ಣವ್ರು ಹಿಡಿದು ದೊಡ್ಡವ್ರವರೆಗೂ ಎಲ್ಲರೂ ಫಕೀರ್ ಆಗ್ತಾರೆ ಪ್ರತಿಯೊಬ್ಬರು. ಯಾಕಪ್ಪ ಅಂದ್ರೆ ದೊಡ್ಡವ್ರು ಯಾಕೆ ಅಂದ್ರೆ ಅವ್ರಿಗೆ ಏನಾದರೂ ಮಕ್ಕಳ ಏನಾರು ಆಗಿರ್ಲಿಲ್ಲಪ್ಪ ಅಂದ್ರೆ, ಇಲ್ಲ ನಗ್ನ ಆಗಿರ್ಲಿಲ್ಲ ಅಂದ್ರೆ, ನಗ್ನಾಗಿ ಮಕ್ಕಳ ಆಗೋವರೆಗೂ ಕೂಡ ಅವರೇ ಮನೆಯೊಳಗೆ ದೊಡ್ಡವರಿದ್ರು ಸಹ ಅವರ ಫಕೀರಾಗುವಂಥ ಪದ್ಧತಿ ಇರ್ತಾವ್ರಿ. ಆದ ಕಾರಣದಿಂದಾಗಿ ಸಣ್ಣವರು ದೊಡ್ಡವರು ಎಲ್ಲರೂ ಸೇರಿ ಫಕೀರಾಗುವಂಥ ಪದ್ಧತಿ ಇರ್ತೈತ್ರಿ. ನೀವು ನೋಡ್ಬೋದು, ಹೆಣ್ಮಕ್ಳು ಗಂಡು ಮಕ್ಕಳು ಸಣ್ಣವರು ದೊಡ್ಡವರು ಎಲ್ಲರೂ ಸೇರಿ ಈ ಹಬ್ಬವನ್ನು ಆಚರಿಸ್ತಾರೆ. ಇವಾಗ ಮೊಹರಂ ಯಾವ ರೀತಿ ನಡಿತೈತಿ ಅನ್ನುವಂಥದ್ದು ಎಲ್ಲರೂ ಸೇರಿ ನೋಡೋಣ ಬರ್ರಿ.
ಈ ಮೊಹರಂ ಹಬ್ಬ ನೋಡೋ ಸಂಬಂಧ ಸಣ್ಣವರು ದೊಡ್ಡವರು, ಹೆಣ್ಮಕ್ಳು ಗಂಡು ಮಕ್ಕಳು, ಅವರಿವರು ಅನ್ನದೇ ಪ್ರತಿಯೊಬ್ಬರು ಸೇರಿ ಈ ಮೊಹರಂನ ಆಚರಣೆ ಮಾಡ್ತಾರೆ. ಇದು ನಮ್ಮೂರಿನವರ ಅಷ್ಟೇ ಅಲ್ಲದೆ ಪಕ್ಕದ ಹಳ್ಳಿಯವರು ಸಹ ಬಂದು ನಮ್ಮ ಊರಿನಲ್ಲಿ ನಡೀತಕ್ಕಂಥ ಮೊಹರಂ ಹಬ್ಬವನ್ನು ಆಚರಣೆಯನ್ನು ನೋಡ್ಕೊಂಡು ಹೋಗ್ತಾರೆ. ಇವು ಜನಸಂಖ್ಯೆ ನೋಡ್ಬೋದು ರೀ ಎಷ್ಟೈತಿ. ಇವಾಗ ನೋಡ್ರಿ, ಮೊಹರಂ ಆಚರಣೆ ಸಲುವಾಗಿ ಕೆಲವೊಂದಿಷ್ಟು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿರ್ತಾರೆ. ಯಾಕಪ್ಪ ಅಂದ್ರೆ ಕೆಲವೊಂದಿಷ್ಟು ಸಂಘಗಳಿಂದ ಕೆಲವೊಂದಿಷ್ಟು ಹುಡುಗರು ಸೇರಿ ಎಲ್ಲರೂ ಸೇರಿ ಹಂಸ ಆಡ್ತಾರೆ. ಇದು ಹಂಸ ಆಡುವಂತಹ ಕೆಲವೊಂದಿಷ್ಟು ಪದ್ಧತಿಗಳು ಇರ್ತಾವೆ ರೀ. ಆದ ಕಾರಣದಿಂದಾಗಿ ಬಹಳ ವಿಜೃಂಭಣೆಯಿಂದ ಈ ಮೊಹರಂ ಹಬ್ಬವನ್ನು ಆಚರಣೆ ಮಾಡ್ತಾರೆ ಪ್ರತಿಯೊಬ್ಬರು ಸೇರಿ. ನೋಡ್ಬೋದು ರೀ, ಹೆಣ್ಮಕ್ಳು ಗಂಡು ಮಕ್ಕಳು ಸಣ್ಣವ್ರು ದೊಡ್ಡವರು ಪ್ರತಿಯೊಬ್ಬರು ನಿಂತಾರೆ. ಈ ಜಾಗ ಸಾಲಾರ್ ಸಂಬಂಧ ನೋಡ್ರಿ, ಮ್ಯಾಳ್ಗಿ ಮ್ಯಾಗ ಕಟ್ಟಡ ಮ್ಯಾಗ ಸದ್ಯಕ್ಕೆ ಹತ್ತಿ ನಿಂತಾರೆ ಜನಸಂಖ್ಯೆ. ಇವಾಗ ನೋಡ್ಬೋದು ರೀ, ಹಂಸ ಆಡುವ ಕಾರ್ಯಕ್ರಮದ ಜೊತೆ ಇನ್ನೊಂದು ಏನಪ್ಪ ಅಂದ್ರೆ ಕುದುರೆ ಕುಣಿತ ಮತ್ತು ನವಿಲು ಕುಣಿತ, ಕೆಲವೊಂದಿಷ್ಟು ನೃತ್ಯ ಪ್ರದರ್ಶನಗಳನ್ನು ಹಮ್ಮಿಕೊಂಡಿರ್ತಾರೆ. ಯಾಕಪ್ಪ ಅಂದ್ರೆ ಇದು ಊರಿನವರೇ ಸೇರಿ ಮಾಡಿರ್ತಾರೆ. ಇದನ್ನು ಎಲ್ಲಿ ಬೇರೆ ಬೇರೆ ಕಡೆಯಿಂದ ರೊಕ್ಕ ಕೊಟ್ಟು ಏನು ಕರೆಸಿ ಮಾಡುವಂಥ ಪದ್ಧತಿ ಇಲ್ಲರಿ. ಯಾಕಪ್ಪ ಅಂದ್ರೆ ಕೆಲವೊಂದಿಷ್ಟು ಕಡೆ ಕರೆಸ್ತಿರ್ತಾರೆ, ಇನ್ನು ಕೆಲವೊಂದಿಷ್ಟು ಕಡೆ ಊರನವರೇ ಸೇರಿ ಅವರ ಕೆಲವೊಂದಿಷ್ಟು ವೇಷಭೂಷಣಗಳನ್ನು ಹಾಕಿಕೊಂಡು ಈ ಹಬ್ಬವನ್ನು ಆಚರಣೆ ಮಾಡ್ತಾರೆ. ಕೆಲವೊಂದಿಷ್ಟು ಕಾರ್ಯಕ್ರಮಗಳನ್ನು ನಡೆಸಿಕೊಡ್ತಾರೆ. ಯಾಕಪ್ಪ ಅಂದ್ರೆ ಬಂದಿರತಕ್ಕಂಥ ಜನಗಳಿಗೆ ಒಂದು ಮನಸೆಳೆಯುವಂತಹ ಕೆಲವೊಂದಿಷ್ಟು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿರ್ತಾರೆ. ಆದ ಕಾರಣದಿಂದಾಗಿ ಕುದುರೆ ಕುಣಿತ, ನವಿಲು ಕುಣಿತಗಳನ್ನು ಇದು ಹುಡುಗರು ಸಣ್ಣ ಸಣ್ಣ ಕೆಲವೊಂದಿಷ್ಟು ದೊಡ್ಡವರು ಎಲ್ಲರೂ ಸೇರಿ ವೇಷಭೂಷಣಗಳನ್ನು ಹಾಕಿಕೊಂಡು ಆಚರಣೆ ಮಾಡ್ತಿರ್ತಾರೆ.
ಅಲ್ಲಿ ಹೋಗಾರ ಆ ಕುದುರೆ ಬಿಡ್ಬೇಕು ಹುಲ್ಲಾಕತ್ರ ಮಾತು.
ಈ ಮೊಹರಂ ಹಬ್ಬದೊಳಗ ವಿಶೇಷತೆ ಏನಪ್ಪಾ ಅಂದ್ರ ಇದು ಹಂಸ ಆಡೋದ ಒಂದು ನೋಡ್ತಕ್ಕಂಥ ವಿಶೇಷತೆ ರೀ. ಯಾಕಪ್ಪ ಅಂದ್ರ ಮುಂದ ಹಲಿಗೆ ಬಾರಿಸ್ತಿರ್ತಾರೆ, ಹಿಂದಿವ್ರು ಕೈಯಾಗ ಕೆಲವೊಬ್ರು ಕೇಸರಿ ಶಾಲ್ ಹಿಡ್ಕೊಂಡಿರ್ತಾರೆ, ಇನ್ನು ಕೆಲವೊಬ್ರು ಬಲೂನ್ ಹಿಡ್ಕೊಂಡಿರ್ತಾರ. ಈ ರೀತಿಯಾಗಿ ಆ ಹಲಿಗೆ ಮುಂದ ಕುಣಿತಿರ್ತಾರೆ, ಮುಂದ ಒಂದಿಬ್ಬರು ಹಲಿಗೆ ಬಾರಿಸ್ತಿರ್ತಾರೆ. ಅದು ಯಾವ ರೀತಿ ನಡೀತೈತಿ, ನಿಮ್ಮ ಕಡೆ ಯಾವ ರೀತಿ ನಡೀತೈತೆ ಅನ್ನೋ ಅಂತ ಕಮೆಂಟ್ ಮಾಡ್ರಿ. ಇವಾಗ ಅವ್ರು ಯಾವ ರೀತಿ ಹಲಿಗೆ ಬಾರಿಸ್ತಾರೆ, ಯಾವ ರೀತಿ ಡ್ಯಾನ್ಸ್ ಹೋಗುತ್ತಾರ ಅನ್ನೋದು ಎಲ್ಲಾರು ನೋಡಿ ಬರ್ರಿ. ಇವಾಗ ಏನ್ ನೋಡತ್ತಿರಲ್ರಿ, ದೇವ್ರ ಅಗ್ನಿಕೊಂಡ ಸುತ್ತ ಯಾಕತ್ತ ನೋಡ್ರಿ ಈಗ. ಯಾಕಪ್ಪ ಅಂದ್ರ ಈಗ ದೇವ್ರ ಹೊಳಿಗೆ ಹೋಗುವಂತಹ ಸಂದರ್ಭ ಐತ್ರಿ. ಆದ ಕಾರಣದಿಂದಾಗಿ ದೇವ್ರುಗಳು ಅದೇನು ಅಗ್ನಿಕೊಂಡ ಇರ್ತೈತಲ್ರಿ, ಬೆಂಕಿಯನ್ನು ಹಾಕಿರ್ತಕ್ಕಂತಹ ಅಗ್ನಿಕೊಂಡ 4ರಿಂದ 5 ಬಾರಿ ಸುತ್ತಾಕ್ತೈತ್ರಿ ಅದ ದೇವ್ರುಗಳು ಎಲ್ಲ ಸೇರಿ. 5 ಬಾರಿ ಸುತ್ತ ಹಾಕಿದ ನಂತರ ಕೆಲವೊಂದಿಷ್ಟು ಸಮಯ ಜನಗಳ ಮಧ್ಯೆ ಬಂದು ನಿಂತ್ಕೋತೈತ್ರಿ. ಅದು ಡೋಲ್ ಏನೈತಲ್ರಿ ಅಲ್ಲಿ ಬಂದು ನಿಂದಿರ್ತೈತ್ರಿ, ದೇವ್ರು ಇರ್ತಕ್ಕಂಥ ಡೋಲ್ ರೀ. ಮುಂದೆ ಎಲ್ಲ ಭಕ್ತರು ಏನು ಮಾಡ್ತಾರೆ, ಬಂದಿರತಕ್ಕಂಥ ಭಕ್ತರು ಕಾರಿಕಾಯಿ, ಉತ್ತತ್ತಿ, ಬರ್ಪೆ ಎಲ್ಲ ತರಹದ ಕೆಲವೊಂದಿಷ್ಟು ದೇವರಿಗೆ ಬೇಕಾದಂತಹ ಎಲ್ಲವನ್ನು ತಂದಿರ್ತಾರೆ. ಮತ್ತು ದೇವರು ಇವಾಗ ದೇವರು ಬತ್ ನೋಡ್ರಿ ಡೋಲಿ ಒಳಗೆ ಇವಾಗ ಬಂದ ಮಧ್ಯೆ ನಿಂತ್ಕೊಂಡೈತ್ರಿ. ಇವಾಗ ಎಲ್ಲ ಜನಗಳು ಉತ್ತತ್ತಿ ಹಾರಿಸ್ತಾರೆ, ಬರ್ಪೆ ಹಾರಿಸ್ತಾರೆ. ಮತ್ತು ಅದೇ ಲಾಡಿ ಏನು ಕೈಗೆ ಕಟ್ಕೊಂಡಿರ್ತಾರಲ್ರಿ, ಆ ಲಾಡಿಯನ್ನು ದೇವರ ಡೋಲಿ ಮ್ಯಾಗ ಹಾರಿಸ್ತಾರೆ ಎಲ್ಲರೂ.
ಸರಿ ಲಚ್ಚಿ, ಸರಿ ಲಚ್ಚಿ, ಸರಿ ನಿಂದ್ರ ಬಿದ್ದಿ.
ಇವಾಗೇನ ನೋಡತ್ರಲ್ರಿ, ದೇವ್ರು ಇವಾಗ ಹೊಳಿ ಹೋಗಾಕೆಲ್ಲ ತಯಾರಾಗ್ಯಾವ್ರಿ. ಇವಾಗ ಮುಂದೆ ಏನು ನಿಂತಾರಲ್ರಿ ಇವರು ಹಸಿರು ಅರ್ಬಿ ಹಾಕೊಂಡ, ಇವ್ರಿಗೆ ಕಾಳಿ ಬೋತಾರೆ. ಯಾಕಪ್ಪ ಅಂದ್ರೆ ಇವರು ಅಲಾಬ್ ದೇವರ ಪರಮ ಭಕ್ತರು ಇವರು. ಆದ ಕಾರಣದಿಂದಾಗಿ ದೇವ್ರ ಹೊಳೆಗೆ ಹೋಗುವರೆಗೂ ಇವರು ಮನೆಗೆ ಹೋಗಂಗಿಲ್ರಿ. ಇಲ್ಲೇ ಮಸೂತಿ ಒಳಗನ ಇವ್ರದ್ದು ವಸತಿಯಾಗಿರ್ತೈತೆ ರೀ. ಅಷ್ಟು ಪಾಲನೆಯನ್ನು ಇವರು ಮಾಡ್ತಿರ್ತಾರೆ ರೀ. ಆದ ಕಾರಣದಿಂದಾಗಿ ಇವರ ಮ್ಯಾಗ ಭಕ್ತರಿಗೆ ಬರ್ತಕ್ಕಂಥ ಜನಗಳಿಗೆ ಒಂದು ಭಕ್ತಿ ರೀ. ಆದ ಕಾರಣದಿಂದಾಗಿ ಏನು ಮಾಡ್ತಾರೆ ರೀ, ಇವು ದೇವರು ಹೊಳೆಗೆ ಹೋಗುವ ಸಂದರ್ಭದಲ್ಲಿ ದೇವರಿಗೆ ಅಡ್ಡಾಗಿ ಮಕ್ಕೋತಾರೆ. ಯಾಕಪ್ಪ ದೇವ್ರಿಗೆ ಯಾಕೆ ಅಡ್ಡಾಗಿ ಮಕ್ಕೋತಾರೆ ಅಂತ ನೀವು ವಿಚಾರ ಮಾಡ್ಬೋದು. ಆದ್ರೆ ಈ ಇವರಲ್ಲಿ ಏನು ಇರತಕ್ಕಂಥ ದೋಷಗಳು, ಕಷ್ಟಗಳು ಮತ್ತು ಗಾಳಿ ಧೂಳಿಗಳು, ಪ್ರೇತಾತ್ಮಗಳು ಏನಾರು ಕೆಲವೊಂದಿಷ್ಟು ಸಮಸ್ಯೆ ಏನಾರ ಇತ್ತಪ್ಪ ಅಂದ್ರೆ ದೇವರು ಇವರನ್ನು ದಾಟಿ ಹೋದಂಥ ಸಂದರ್ಭದೊಳಗೆ ಇವರ ಮೇಲಿರ್ತಕ್ಕಂಥ ಪ್ರತಿಯೊಂದು ಕಷ್ಟಗಳು, ನೋವುಗಳು ಪರಿಹಾರ ಆಗ್ತಾವು ಅಂತಕ್ಕಂತಹ ಒಂದು ನಂಬಿಕೆ ಐತ್ರಿ ಎಲ್ಲ ಜನಗಳಲ್ಲಿಯೂ. ಇವಾಗ ನೋಡ್ಬೋದು ನೀವು, ಡೋಲ್ ರೆಡಿ ಆಗೈತ್ರಿ, ದೇವ್ರ ರೆಡಿಯಾಗಿ ಹೊಂಟತ್ರಿ ಇವಾಗ ಡೋಲಿ ಒಳಗೆ. ಆದ ಕಾರಣದಿಂದಾಗಿ ಜನ ಎಲ್ಲರೂ ಪ್ರತಿಯೊಬ್ಬರು ಕಾರ್ಯಕ್ಕೆ ಹಾರಿಸೋದು, ಬರ್ಪೆ ಹಾರಿಸೋದು, ಎಲ್ಲರೂ ಸುತ್ತಮುತ್ತ ಮಗ್ಲ ನಿಂತಂಥ ಜನಗಳೆಲ್ಲರೂ ದೇವರನ್ನು ಹೊಳಿ ಹೋಗುವ ಸಂದರ್ಭದೊಳಗೆ ಎಲ್ಲರೂ ವಿಜೃಂಭಣೆಯಿಂದ ಕಳಿಸಿಕೊಡ್ತಾರೆ.
ಜರ ತೆಗಿ, ಜರ ತೆಗಿ, ಜರ ತೆಗಿ ಅದನ್ನ. ಜರ ಎಲ್ಲಿಟ್ಟಿ? ತೆಗಿ ಜರ ತೆಗಿ. ಎರಡು ಕೈಲಿ ಹಿಡಿ, ಹಿಡ್ಕೊ ಎರಡು ಕೈಲಿ. ಹಿಂಗೆ ಹಿಡ್ಕೋರ. ತೆಗಿ ನೀನು, ನೀ ಹಿಡ್ಕೊ ಈ ಕೈಲಿ ಒಂದು ಹಿಡ್ಕೊ.
ಹ್ಞೂ.
ನೋಡ ಕಡೆ.
ಅಲಾಬ್ ದೇವ್ರ ಇವಾಗ ಹೊಂಟು ನೋಡ್ರಿ, ಅಗಸಿ ಕಟ್ಟಿ ಹೊರಗೆ ನಿಂತಾವ್ರಿ. ಇದು ಮತ್ತಿನ್ನ ಈ ಸಂದರ್ಭ ಮತ್ತೆ ನೋಡ್ಬೇಕಾರ ಮುಂದಿನ ವರ್ಷವರೆಗೂ ಮತ್ತೆ ಕಾವುದು ನೋಡ್ರಿ ಇನ್ನು. ಇವಾಗ ಅಲಾಬ್ ದೇವರು ಹೋದ್ರಿ ಹೊಳಿಗೆ. ಈಗ ಜನ ಏನು ಮಾಡ್ತಾರೆ, ಈಗ ಒಂದು ಎರಡು ಮೂರು ದೇವ್ರು ಹೊಳಿಗೆ ಹೋದಪ್ಪ ಅಂದ್ರೆ ಒಂದು ಎರಡು ದೇವ್ರು ಇಲ್ಲೇ ಇದ್ರಾಗ ದರ್ಗಾದ ಮಸೂದಿಯಾಗ ಇರ್ತಾವ್ರಿ. ಮತ್ತು ಜನ ಏನು ಬಂದಿರ್ತೈತಲ್ರಿ, ಬಾಣ ಪಾಣ ತೊಗೊಂಬಂದಿರ್ತೈತ್ರಿ ಎಲ್ಲ ಥರ ಬಂದು ದೇವ್ರಿಗೆ ಭೇಟಿಯಾಗಿ ಎಲ್ಲ ಥರ ಬಾಣ ಪಾಣ ಹಿಡ್ಕೊಂಡು ಹೊಕ್ಕಾರಿ. ಈಗ ಏನಪ್ಪ ಅಂದ್ರೆ ಹೋದ ತಕ್ಷಣ ದೇವ್ರು ಏನು ಹೊಳಿಗೆ ಹೋದ್ವಲ್ರಿ, ಇನ್ನು ಜನ ಮನೆ ಹೊಕ್ಕಾರಿ. ಹೋಗಿ ಯಾರ್ಯಾರು ಫಕೀರಾಗಿರ್ತಾರೆ, ಆಗಿರ್ತಕ್ಕಂಥ ಫಕೀರ್ಗಳು ಮನೆ ಹೋಗಿ ಜಳಕ ಮಾಡಿ ಎಣ್ಣೆ ಸ್ನಾನ ಮಾಡ್ತಾರೆ ರೀ. ಮಾಡಿಕೊಂಡು ಎಲ್ಲರ ಮನೆಗೆ ಪ್ರತಿಯೊಬ್ಬರ ಮನೆಗೆ ಹೊಕ್ಕಾರಿ. ಯಾವ ಯಾವ ಮನ್ಯಾಗ ಇದನ್ನ ಮಾಡಿರ್ತಾರೆ, ಪ್ರಸಾದವನ್ನು ಮಾಡಿರ್ತಾರೆ. ಆದ ಕಾರಣದಿಂದಾಗಿ ಫಕೀರ್ಗಳಿಗೆ ಸಲುವಾಗಿ ಅಂತನ ಎಲ್ಲ ಜನನು ಹೋಳ್ಗೆ ಮತ್ತು ಕೆಲವೊಬ್ಬರು ನಾನ್ ವೆಜ್ಜು ಈ ರೀತಿ ಮಾಡಿರ್ತಾರೆ. ಇವಾಗ ಏನು ನೋಡತ್ತಿರಲ್ರಿ, ದೇವ್ರ ದರ್ಶನ ತಗೋರಿ. ಇವಾಗ ಒಂದು ದೇವ್ರು ಇಲ್ಲೇ ಐತೆ ನೋಡ್ರಿ, ಹಸ್ತ ಐತೆ ನೋಡ್ರಿ ಕೈಯಾಗ. ಹಸ್ತದಲ್ಲಿನ ಒಂದು ಶಕ್ತಿ ಇರ್ತೈತ್ರಿ ಆ ದೇವ್ರಿಗೆ. ಆದ ಕಾರಣದಿಂದಾಗಿ ಹಸ್ತದೊಳಗೆ ಕೆಲವೊಂದಿಷ್ಟು ಬೀಜಾಕ್ಷರಗಳನ್ನು ಬರೆದಿರ್ತಾರೆ ಅವ್ರ ಒಂದು ಭಾಷೆಯಲ್ಲಿ ಬರೆದಿರ್ತಾರೆ ಅವರು. ಇವಾಗ ನಾವು ಫಕೀರಾಗ್ಯವಪ್ಪ ಅಂದ್ರೆ ನಾವು ಇನ್ನು ಮನೆ ಹೋಗಿ ಜಳಕ ಬಳಕ ಮಾಡ್ಬೇಕ್ರಿ. ಅದಕ್ಕೆ ಆದ ಕಾರಣದಿಂದಾಗಿ ದೇವ್ರ ದರ್ಶನ ತೊಗೊಂಡಿವ್ರಿ ನಾವು. ಇವಾಗ ಮನೆಗೆ ಹೋಗಿ ಸ್ನಾನ ಮಾಡಿಸಿ ಎಣ್ಣೆ ಸ್ನಾನ ಮಾಡೋದಕ್ಕತ್ರಿ ನಾವು ಇನ್ನು. ನೋಡ್ರಿ, ಕೊಂಡ ಏನೈತ್ರಿ, ಕೊಂಡ ಮುಚ್ಚಿದ್ರು. ಕೊಂಡ ಮುಚ್ಚಿ ಅದ್ರ ಸುತ್ತ ಹೂ ಹಾಕಿ ಅದ್ರ ಮ್ಯಾಗ ಒಂದು ಗಿಡ ನೆಟ್ಟು ಪೂಜೆ ಪೂಜೆ ಮಾಡಿದ್ ನೋಡ್ರಿ. ಇಲ್ಲ ಕುದುರೆ ಕುಣಿತ ಎಲ್ಲ ಇದು ಮಾಡಿದಂಥ ಕಲಾವಿದರು ಎಲ್ಲರೂ ಹೊಳ್ಳಿ ಬರಾಕತ್ತಾರ ನೋಡ್ರಿ. ಇನ್ನು ಮನೆ ಮನೆ ಹೋಗಿ ಚಂಗೆ ಮಾಡಿರ್ತಾರೆ ರೀ. ಪದ್ದಶ್ರೀ ಚಂಗೆ ತಿನ್ನೋದ್ರಿ ಫಕೀರ್ಗಳಿಗೆ ಸಹ ಮಾಡಿರ್ತಾರೆ. ಇನ್ನು ಕೆಲವೊಂದಿಷ್ಟು ಮಂದಿ ನಾನ್ ವೆಜ್ ಮಾಡಿರ್ತಾರೆ ರೀ, ಮಟನು ಚಿಕನ್ ಅಂತೇಳಿ. ಅದಕ್ಕೆ ಮನೆ ಹೋಗಿ ನಾವು ಪ್ರಸಾದ ಸೇವಿಸೋನು ನಡ್ರಿ. ಇನ್ನು ಇವಾಗ ನೋಡ್ರಿ, ಹುಡುಗರ ಸಲುವಾಗಿ ಕೆಲವೊಂದಿಷ್ಟು ಆಟ ಆಡುವ ಸಲುವಾಗಿ ಕೆಲವೊಂದಿಷ್ಟು ಸಾಮಾನು ಬಂದಿರ್ತಾವ್ರಿ ಅಂಥವು ಇಂಥವು. ಯಾವ್ದು ಆಲ್ಮೋಸ್ಟ್ ಹೇಳ್ಬೇಕಂದ್ರೆ ಜೋಕಾಲಿ ಮತ್ತು ಸ್ಪ್ರಿಂಗ್ ಅಂತ ಜಿಗುದು ಅವು ಅಂಥವು ಇಂಥವು ಕೆಲವೊಂದಿಷ್ಟು ಇರ್ತಾವ್ರಿ. ಆದ್ರೆ ಇಲ್ಲಿ ಮೊಹರಂದಾಗ, ನಮ್ಮ ಮೊಹರಂದಾಗ ಅಂತೂ ನಿಮ್ಗೆ ಹೇಳ್ಬೇಕಪ್ಪ ಅಂದ್ರೆ ಜಾಸ್ತಿ ಅಂಥವೇನಿಲ್ಲ. ಇದೊಂದು ಜಿಗ್ಯಾಕ ಒಂದಿಟ್ಟು ಬಂದಿತ್ತು ರೀ ಸಿಂಪಲ್ ಆಗಿ. ಅದ್ರ ಸಲುವಾಗಿ ಹುಡುಗರ ಸಲುವಾಗಿ ಅದನ್ನೊಂದು ಜಿಗುದ ಸ್ಪ್ರಿಂಗಿಂದ ಇದನ್ನ ಮಾಡಿದ್ರಿ ಸೈಡ್ ಮಗ್ಲ.
ನಿಮ್ಮೂರಾಗ ಮೊಹರಂ ಯಾವ ರೀತಿ ನಡೀತೈತಿ ಅನ್ನುವಂಥದ್ದು ಕಮೆಂಟ್ ಮಾಡಿರಿ. ನಮ್ಮ ವಿಡಿಯೋ ಇಷ್ಟ ಆಯ್ತಪ್ಪ ಅಂದ್ರೆ ಲೈಕ್ ಮಾಡಿರಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋದೊಳಗೆ ಭೇಟಿಯಾಗೋನು. ಅಲ್ಲಿವರೆಗೂ ನಮ್ಮ ವಿಡಿಯೋನ ನೋಡ್ತಾ ಇರಿ. ಟಾಟಾ, ಬಾಯ್ ಬಾಯ್, ನಮಸ್ಕಾರ.